ಅಸ್ಲಾಂ ವಲೈಕುಮ್ ರಹಮತುಲ್ಲಾ ಬರಕಾತು ಎಲ್ಲರಿಗೂ ನನ್ನ ನಮಸ್ಕಾರ ನಾನು ಅಫ್ರೀನ್ ಖಾನ್ ಸಾಮಾಜಿಕ ಹೋರಾಟ ಹೋರಾಟಗಾರ್ತೀನಿ ಮೊದಲನೇದು ಏನಾಗಿದೆ ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಬಂದು ವಿಡಿಯೋ ಮಾಡೋದೇ ನಾನು ಅಪರೂಪವಾಗಿ ವಿಡಿಯೋ ಮಾಡ್ತೀನಿ ಯಾಕಂದರೆ ಯಾವ ವಿಡಿಯೋ ಮಾಡಿದ್ರು ಅದು ನಾನು ಮಾತಾಡುವಾಗ ಸ್ವಲ್ಪ ಜನಕ್ಕೆ ಇಷ್ಟ ಆಗುತ್ತೆ ಸ್ವಲ್ಪ ಜನಕ್ಕೆ ಇಷ್ಟ ಆಗೋಲ್ಲ ಇವತ್ತು ಅದು ಯಾರಿಗಿಷ್ಟ ಆಗುತ್ತೋ ಯಾರಿಗಿಷ್ಟ ಆಗಲ್ಲೋ ಅದರಿಂದ ನನಗೇನು ಬೇಕಾಗಿಲ್ಲ ಆದ್ರೆ ಹೆಣ್ಣು ಮಕ್ಕಳು ಅನ್ನೋದು ಒಂದು ಗೌರವ ಕೊಡ್ತಾರೆ ಹೆಣ್ಣು ಮಕ್ಕಳಿಗೋಸ್ಕರ ಅದಲ್ಲದೆ ಮುಸ್ಲಿಮ್ಸ್ ಅಂದ್ರೆ ತುಂಬಾ ಜನಕ್ಕೆ ಮೆಣಸಿನ್ಕಾಯಿನ ಮುರ್ದು ಎಲ್ಲೋ ಇಕ್ಕದಂಗ ಆಗುತ್ತೆ ಇವಾಗ ಇತ್ತೀಚೆಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸ್ಟೇಟ್ಮೆಂಟ್ ವೈರಲ್ ಆಗಿದೆ ಅದನ್ನ ನಾನು ಗಮನ ಕೊಟ್ಟು ನೋಡಿರ್ಲಿಲ್ಲ ಇಷ್ಟು ದಿನ ಇವತ್ತು ಬೆಳಿಗ್ಗೆನೆ ನನಗೆ ಗೊತ್ತಾಯ್ತು ಅದ್ರ ಬಗ್ಗೆ ಪ್ರಭಾಕರ್ ಭಟ್ ಅವನು ಏನಿದ್ದಾನೋ ಅವನಷ್ಟಕ್ಕೆ ಅವನ್ ಏನ್ ಬೇಕೋ ಅದನ್ನ ಮಾತಾಡ್ಬೇಕು ಅದಲ್ದೆ ಮುಸ್ಲಿಮ್ಸ್ ಹೆಣ್ಮಕ್ಳ ಬಗ್ಗೆ ಇಷ್ಟು ಕೆಟ್ಟದಾಗಿ ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿದ್ದಾನಲ್ಲ ಅವನು ಅವನ್ಗೆ ಸ್ವಲ್ಪ ಅದು ಮರ್ಯಾದೆ ಅನ್ನೋದಿದ್ರೆ ಅವನ್ಗೆ ಅವನು ಕ್ಷಮೆ ಕೇಳ್ಬೇಕು ಪ್ರತಿಯೊಂದು ಹೆಣ್ಮಕ್ಳ ಹತ್ರ ಕ್ಷಮೆ ಕೇಳ್ಬೇಕು ಮುಸ್ಲಿಮ್ಸ್ ಹೆಣ್ಮಕ್ಳಂದ್ರೆ ಏನಂತ ತಿಳ್ಕೊಂಡಿದ್ದಾನೆ ಅವನು ಆ ದಿನಕ್ಕೊಂದೊಂದು ಗಂಡ ಬೇಕು ಅವ್ರಿಗೊಬ್ನು ಸಾಲಲ್ಲ ಅಂದ್ರೆ ಆ ಅನುಭವ ನಿನ್ ಮನೆಯಲ್ಲಿ ನೀನ್ ಕಂಡಿದ್ಯಾ ನಿನ್ ಮನೆಯಲ್ಲಿ ನೀನ್ ಕಂಡಿರ್ಬೇಕು ನಿನ್ ಅಕ್ಕ ಪಕ್ಕದಲ್ಲಿ ವಂಶದಲ್ಲಿ ಇದ್ದವ್ರಿಗೆ ಇಲ್ದಿದ್ದವ್ರಿಗೆ ಆತರ ನೋಡಿರ್ಬೇಕು ನೀನು ಆದ್ರ ರೋಷನ ದ್ವೇಷನ ಬಂದು ಮುಸ್ಲಿಂ ಹೆಣ್ಮಕ್ಳ ಮೇಲೆ ತೆಗ್ಯದ ನೀನು ಏನಂತ ತಿಳ್ಕೊಂಡಿದ್ಯಾ ನೀನು ನಿನಗೆ ಮರ್ಯಾದೆ ಬೇಕಂದ್ರೆ ನೀನ್ ಬಂದು ಪ್ರತಿಯೊಂದು ಮುಸ್ಲಿಂ ಹೆಣ್ಮಕ್ಳ ಹತ್ರ ನೀನು ಕ್ಷಮೆ ಕೇಳಬೇಕು ಇಲ್ಲ ಅಂದ್ರೆ ನಾವು ಬೀದಿಗಿಳಿತೀವಿ ಇದು ಅತಿ ಆಯ್ತು ಯಾವಾಗ್ ನೋಡಿದ್ರು ಮುಸಲ್ಮಾನ್ರೇ ಸಿಗದ ನಿಮ್ಗೆ ಆ ಬೇವರ್ ನಿಮ್ಗೆ ನಿಮ್ ರಾಜಕೀಯ ಬೆಳೆ ಆಗ್ಲಿ ನಿಮ್ ಆರ್ ಎಸ್ ಎಸ್ ಆಗ್ಲಿ ಬಜರಂಗ್ ದಳ ಆಗ್ಲಿ ಯಾರೇ ಆಗ್ಲಿ ಎಲ್ಲಾರ್ಗು ನಾವು ಮುಸ್ಲಿಮ್ಸ್ ಕಾಣಿಸದ ಹಿಜಾಬ್ ವಿಷಯ ಇರ್ಲಿ ಹಲಾಲ್ ವಿಷಯ ಇರ್ಲಿ ಆ ಬಣ್ಣಕ್ಕೆ ಬಣ್ಣ ಕೂಡ ತಗೊಂಡು ನೀವ್ ಸಾಯ್ತಿರಲ್ಲ ಕೇಸರಿ ನಮ್ದು ಹಸರು ನಿಮ್ದು ಅಂತ ಬಣ್ಣನ ನಮ್ದು ನಿಮ್ದು ಅಂತ ಹಂಚ್ಕೊಳ್ಳಿದ್ದು ಯಾರು ಯಾರ ಹಕ್ಕನ್ನ ಕೊಟ್ಟಿರೋದು ನಿಮ್ಮನ್ನ ದೇವರು ಸೃಷ್ಟಿ ಮಾಡಿರೋದು ಎರಡೇ ಜಾತಿ ಒಂದು ಹೆಣ್ಣು ಒಂದು ಗಂಡು ಆಯ್ತಾ ಆ ಜಾತಿನ ಬಿಟ್ಟು ಇವಾಗ ನಾವೇನು ಮುಸ್ಲಿಮ್ಸ್ ಹಿಂದೂ ಎಲ್ಲ ನಾವು ಒಂದಾಗಿ ಒಟ್ಟಾಗಿ ಏನೋ ನಾವು ಬದುಕ್ತಾ ಇದ್ರೆ ಅದನ್ನು ನಿಮ್ಗೆ ಒಟ್ಟೆ ಕಿಚ್ಚು ಏನಾದ್ರೂ ನಿಮ್ಮ ನಿಮ್ ಉಪಯೋಗಕ್ಕೆ ಉಪಯೋಗ ಆಗುತ್ತೆ ಅಂದ್ರೆ ಪ್ರತಿ ಟಾರ್ಗೆಟ್ ಮಾಡೋದು ಮುಸಲ್ಮಾನ್ರನ್ನ ಏನ್ ಬಿಟ್ಟಿಗ್ ಸಿಕ್ಕಿದಾರಾ ಮುಸಲ್ಮಾನ್ರು ಮುಸ್ಲಿಂ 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 ಅಂತಿರಲ್ಲ ಅಂತ ಏನ್ ಮಾಡಿದ್ದಾರೆ ನಿಮ್ಗೆ ಮುಸ್ಲಿಮ್ ಕರ್ಕೊಂಡಾಗ ಏನಾದ್ರು ಕೆಡ್ಸಿದ್ರ ನಿಮ್ಮನ್ನ ಸುಮ್ನೆ ಮಾತಾಡಿದ್ರೆ ತುಂಬಾ ಜಾಸ್ತಿ ಮಾತಾಡ್ತೀನಿ ನನಗೆ ಬಾಯ್ ಬಿಟ್ರೆ ನಮ್ಮನ್ನು ನಾನು ನೋಡಲ್ಲ ನಿಮ್ಮಅಪ್ಪ ನೋಡಲ್ಲ ಅಂತ ಕೆಟ್ಟ ಕೆಟ್ಟ ಮಾತನ್ನ ಬೈತೀನಿ ಪರವಾಗಿಲ್ಲ ನನ್ಗೆ ಯಾರು ಏನ್ ಹೇಳ್ಕೊಂಡ್ರುನು ನನ್ಗೆ ಏನು ಆಗೋದಿಲ್ಲ ಆಯ್ತಾ ಇನ್ ಮೇಲೆ ಹೆಣ್ಮಕ್ಳ ಬಗ್ಗೆ ಆಗ್ಲಿ ಮುಸ್ಲಿಮಾನ್ ಬಗ್ಗೆ ಆಗ್ಲಿ ಏನಾದ್ರು ಮಾತಾಡಿದ್ರೆ ಚೆನ್ನಾಗಿರಲ್ಲ ಅತಿ ಜಾಸ್ತಿ ಆಯ್ತು ನಿಮ್ದು ಕೇಳ್ದಂಗೆ ಏನು ಕೇಳ್ತಾ ಇದೀವ ಅಂತ ಏನಾದ್ರು ಒಂದು ಮಾತಾಡೋದಾ ಆ ಪ್ರತಿಯೊಂದು ಕಿಟ್ಟ ನಾವೇ ಸಿಗೋದ ಏನಂತ ದುಡ್ಕೊಂಡಿದೀರ ಅಷ್ಟು ಕೆಟ್ಟದಾಗ ನೋಡ್ತೀರಲ್ಲ ನಮ್ಮನ್ನ ನೀವು ಆ ನಾ ಮರ್ಯಾದೆಯಿಂದ ಹೇಳ್ತಾ ಇದೀನಿ ಪ್ರಭಾಕರ್ ಭಟ್ ನೀನ್ ಎಲ್ಲೇ ಇರ್ಲಿ ಏನೇ ಇರ್ಲಿ ನೀನ್ ಯಾವನೇ ಇರ್ಲಿ ನೀನ್ ಏಜ್ಗೂ ಮರ್ಯಾದೆ ಕೊಡಲ್ಲ ನೀನ್ ಯಾವ್ದಕ್ಕೂ ಮರ್ಯಾದೆ ಕೊಡಲ್ಲ ಮರ್ಯಾದೆ ಬೇಕಂದ್ರೆ ನೀನ್ ಕ್ಷಮೆ ಕೇಳ್ಬೇಕು ಎಲ್ಲರ ಹತ್ರ ಇಲ್ಲ ಅಂದ್ರೆ ನಾವು ಸುಮ್ನೆ ಕುತ್ಕೊಳ್ಳೋರ್ ಅಲ್ಲ ಇದನ್ನ ನಾನು ಹೇಳ್ತೀನಿ ಫಿರ್ಸೆ ಇಕ್ ಬಾತ್ ಹಮಾನಸಾರೆ ಮುಸಲ್ಮಾನ ಗುಬಿ ಮೈಕ್ ಬಾತ್ ಬಾರ್ ಮುಸಲ್ಮಾನ್ ಮುಸಲ್ಮಾನ್ಕು ಎತ್ತ ಗಿರಾ ಗಿರಾಕೋ ಬಾತ್ ಕರ್ತೀನಾ तुम्हें तो लोग हुआ कर को बोलेगा तभी आवाज आवाज उठाना हमारी मजबूरी का क्या फायदा उठाती हमें क्या सोचती है आज नहीं समा अल्लाह इनको इनका सबक देता को हमें सोचती लेकिन इनो क्या समझी हम ना इन्हो कमजोर आए इन्हो नाल खां कर को बोल को हम सो कहते हिंदू मुसलमान भाया भाना हमें साथ में ही काम करने की जगह होंगे एक हिंदू से हमें तकलीफ नहीं है एक पड़ोसी को हमारे से तकलीफ नहीं है फिर ऐसे कौन से नामाकुल बेवखूफा आवखूफी ने नामाकूफी ने गांड चली का पुतला इन्हें कौन की इन्हें आ को ऐसा बोलता ना बैकम बच्चिया के बारे में क्या कर रही है हमारे मुसलमान लीडर इतने तो बड़े लीडर ना मैं क्या बोलती हूँ अगर ऐसे हमको आज ये बोले में मौका तो सब और एक बात भी बोलती कितनी गंदी बात बोल को है उन्हें मुसलमान औरत को एक मर्द बस नहीं आता रोज को एक एक मर्द होना कर को बोल को इसके घर के बैका रहेंगे वैसा कौन भी हाँ को बच्चे के बारे में बोलने इनको नहीं है फिलहाल मैं बात करी का तो बहुत कड़वी होती है बहुत गंदी होती है उसका कंट्रोल करने की बात कर रही हो जान जल को है उससे जैसे इना को हम ना हर किसी से माफी मांगना मुसलमान भाई बाईको बच्चों से माफी मांगना नहीं मांगेगा तो पूरे इकट्ठा होकर प्रोटेस्ट करना पड़ता मेरी बात को बिल्कुल मैं खत्म करती हूँ